ಅಮೆರಿಕದಲ್ಲಿ ವಿದೇಶಿಯರು ಬೇಕೋ ಬೇಡವೋ ಅನ್ನೋ ಚರ್ಚೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ತಾತ್ಕಾಲಿಕವಾಗಿ ಉದ್ಯೋಗಕ್ಕಾಗಿ ಕೊಡುವ ವೀಸಾಗಳ ಮೇಲೂ ನಿರ್ಬಂಧ ಹೇರುವಂತೆ ಒತ್ತಾಯಗಳು ಕೇಳಿ ಬರ್ತಿವೆ. ಅಮೆರಿಕದಲ್ಲಿ ಅಮೆರಿಕನ್ನರಿಗೆ ಮೊದಲು ಕೆಲಸ ಸಿಗಬೇಕು, ಅವಕಾಶಗಳು ಮೀಸಲಾಗಿರಬೇಕು. ಇಡೀ ಯುಎಸ್ನಲ್ಲಿ ಯಾವುದೇ ಟ್ಯಾಲೆಂಟ್ ಸಿಗಲಿಲ್ಲ ಅಂದ್ರೆ ಅನಂತರ ಹೊರದೇಶದ ಪ್ರತಿಭೆಗಳನ್ನ ಕರೆಸಿಕೊಳ್ಳಿ ಅನ್ನೋದು ಕೂಗು. ಈಗ ತಂತ್ರಜ್ಞಾನ ಜಗತ್ತಿನಲ್ಲೂ ಭಾರೀ ಬದಲಾವಣೆಗಳಾಗ್ತಿವೆ. ಅಮೆರಿಕದ ಆರ್ಥಿಕತೆ, ಬಿಸಿನೆಸ್ ಮಾಡೆಲ್ಗಳು, ಕಾರ್ಯಾಚರಣೆಗಳ ಮೇಲೂ ಅದರ ಪರಿಣಾಮ ಬೀರುತ್ತಿದೆ. ಈ ಎಲ್ಲದರ ನಡುವೆ ಅಮೆರಿಕದ ಯುವಜನರ ಮನಸ್ಥಿತಿ ಹೇಗಿದೆ? ವಿದೇಶಿಯರ ವಲಸೆ ಮತ್ತು ಉದ್ಯೋಗದ ಬಗ್ಗೆ ಅವರ ಅಭಿಪ್ರಾಯಗಳು ಏನು? ಈ ಪ್ರಶ್ನೆಗಳಿಗೆ ಒಂದು ರೀತಿಯ ರಿಯಾಕ್ಷನ್ ನಲಿನ್ ಹ್ಯಾಲಿಯಿಂದ ಹೊರಬಂದಿದೆ. ವಿಶ್ವಸಂಸ್ಥೆಗೆ ಅಮೆರಿಕದ ರಾಯಭಾರಿ ನಿಕ್ಕಿ ಹ್ಯಾಲಿ ಅವರ ಮಗನೇ ನಲಿನ್ ಹ್ಯಾಲಿ. 24 ವರ್ಷ ವಯಸ್ಸಿನ ನಲಿನ್ ಹೇಳಿಕೆಗಳು ಈಗಾಗಲೇ ಹಲವು ಬಾರಿ ವಿವಾದಕ್ಕೆ ಈಡಾಗಿವೆ. ಈಗ ಕೊಟ್ಟಿರುವ ಹೇಳಿಕೆಗಳು ಕೂಡ ಭಾರೀ ಸದ್ದು ಮಾಡುತ್ತಿವೆ. ಅವರು ಹೇಳಿದ್ದೇನು, ಹೇಳಿಕೆಗೂ ವಾಸ್ತವಕ್ಕೂ ಇರೋ ವ್ಯತ್ಯಾಸವೇನು? ಈ ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. ಅಮೆರಿಕದ ವಿರೋಧಿಗಳನ್ನ ಓಡಿಸಬೇಕು, H-1B visa ನಿಲ್ಲಿಸಬೇಕು. ಭಾರತೀಯ ಮೂಲದ ಅತ್ಯಂತ ಪ್ರಮುಖ ರಾಜಕೀಯ ಕುಟುಂಬದಿಂದ ಬಂದಿರುವ ನಲಿನ್ ಹ್ಯಾಲಿ ಅಮೆರಿಕದ ವಲಸೆ ನೀತಿಯ ಕುರಿತು ನೀಡಿದ ಹೇಳಿಕೆಗಳು ಈಗ ಚರ್ಚೆಗೆ ಆಹ್ವಾನ ಕೊಟ್ಟಂತೆ ಕಾಣುತ್ತಿವೆ. ಅವರ ನಿಲುವು ತುಂಬಾ ಕಠಿಣವಾಗಿ ಕಾಣ್ತಿದೆ. ನಲಿನ್ ರವರ ಪ್ರಕಾರ ಕೇವಲ ಕಾನೂನು ಬಾಹಿರ ವಲಸೆಯನ್ನ ನಿಲ್ಲಿಸುವುದಷ್ಟೇ ಅಲ್ಲ, ಕಾನೂನುಬದ್ಧ ವಲಸೆಯನ್ನು ಕೂಡ ಸಂಪೂರ್ಣವಾಗಿ ನಿಲ್ಲಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಅಮೆರಿಕದ ಯುವಕರಿಗೆ ಉದ್ಯೋಗ ಸಿಗುತ್ತಿಲ್ಲ ಅನ್ನೋದೇ ಅವರ ವಾದಕ್ಕೆ ಮುಖ್ಯವಾದ ಕಾರಣ. ನಾವು ಕೇವಲ ಅಕ್ರಮ ವಲಸೆಯನ್ನು ನಿಲ್ಲಿಸಬಾರದು, ಕಾನೂನುಬದ್ಧ ವಲಸೆಯನ್ನೂ ನಿಲ್ಲಿಸಬೇಕು ಎಂದಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅವರ ಸ್ನೇಹಿತರು ಸೇರಿದಂತೆ ಅಮೆರಿಕದ ಸಾವಿರಾರು ಪದವೀಧರರು ಒಂದು ವರ್ಷವಾದರೂ ಉದ್ಯೋಗವಿಲ್ಲದೆ ಪರದಾಡುತ್ತಿದ್ದಾರೆ. ಅವರು ವಿದೇಶಿ ನೌಕರರೊಂದಿಗೆ ಸ್ಪರ್ಧಿಸಬೇಕಾದಿದ್ದು, ಅದರಲ್ಲಿ ಎದುರಾಗುತ್ತಿರುವ ನೋವು ಮತ್ತು ಹತಾಶೆಯೇ ಈ ನಿಲುವಿಗೆ ಮೂಲ ಕಾರಣ ಎನ್ನಬಹುದು. ನಲಿನ್ ಹಿನ್ನೆಲೆ ನೋಡಿದರೆ ಅವರ ತಾತ ಭಾರತೀಯ ಮೂಲದವರೇ. ಆದರೆ ಈಗ ನಲಿನ್ ಆಡ್ತಿರುವ ಮಾತುಗಳು ಭಾರತೀಯ ಮೂಲದವರಿಗೆ ದೊಡ್ಡ ಆಘಾತ ಕೊಟ್ಟಂತೆ ಆಗ್ತಿದೆ. ಜಿಒಪಿ ಸದಸ್ಯ ಹಾಗೂ ಭಾರತೀಯ ಮೂಲದ ಅಮೆರಿಕದ ರಾಜಕಾರಣಿ ವಿವೇಕ್ ರಾಮಸ್ವಾಮಿ ಐಡೆಂಟಿಟಿ ಪಾಲಿಟಿಕ್ಸ್ ಅಂತ್ಯಗೊಳಿಸುವ ಬಗ್ಗೆ ಮಾತನಾಡಿದ್ದಾರೆ. ಅದಕ್ಕೆ ನಲಿನ್ ಕೊಟ್ಟಿರುವ ಪ್ರತಿಕ್ರಿಯೆಯು ಅಮೆರಿಕದ ಕನಸು ಕಾಣುತ್ತಿರುವ ಭಾರತೀಯರಿಗೆ ನೇರ ಹೊಡೆತ ಕೊಟ್ಟಿದೆ. H-1B ವೀಸಾಗಳನ್ನು ಕೊನೆಗೊಳಿಸಿ ಎಂದು ಒತ್ತಾಯಿಸಿದ್ದಾರೆ. H-1B visa ಸಾಮಾನ್ಯವಾಗಿ ಅತಿ ಹೆಚ್ಚು ಕೌಶಲ್ಯ ಹೊಂದಿರುವ ವೃತ್ತಿಪರರನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳಲು ಬಳಸುವ ವೀಸಾ ಆಗಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಭಾರತದಿಂದ ಬರುವ ಟೆಕ್ ಮತ್ತು ಇಂಜಿನಿಯರಿಂಗ್ ವಲಯದ ಉದ್ಯೋಗಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವೀಸಾ ಸಿಗುತ್ತಿದೆ.
ಭಾರತದ ಹಿನ್ನೆಲೆ ಇದ್ರೂ ಭಾರತದ ವೃತ್ತಿಪರ ಅವಕಾಶದ ಮೇಲೆ ನಲಿನ್ ಇಂತಹ ಕಠಿಣ ನಿಲುವು ತೆಗೆದುಕೊಂಡಿರುವುದು ಕೂಡ ಗಮನಿಸಬೇಕಾದ ಅಂಶ. ನಲಿನ್ ರವರ ಇನ್ನೊಂದು ಹೇಳಿಕೆ ಕೂಡ ದೊಡ್ಡ ವಿವಾದಕ್ಕೆ ನಾಂದಿ ಹಾಡಿದೆ. ಅವರು ಪ್ರೋ MAGA ಅಂದ್ರೆ ಟ್ರಂಪ್ ಕರೆ ಕೊಟ್ಟಿರುವ ಮೇಕ್ ಅಮೆರಿಕ ಗ್ರೇಟ್ ಅಗೇನ್ಗೆ ಧ್ವನಿಯಾಗಿ ಗುರುತಿಸಿಕೊಳ್ಳುತ್ತಿದ್ದಾರೆ. ಅಮೆರಿಕವನ್ನ ದ್ವೇಷಿಸುವವರು ದೇಶವನ್ನ ತೊರೆಯಬೇಕು ಎಂದು ನೇರವಾಗಿ ಹೇಳಿದ್ದಾರೆ. ಪತ್ರಕರ್ತ ಮೆಹದಿ ಹಸನ್ ರವರೊಂದಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಆಗಿರುವ ಹಗ್ಗ ಜಗ್ಗಾಟವನ್ನ ಉದಾಹರಣೆಯಾಗಿ ನೀಡಿದ ಅವರು, ತನ್ನ ಮಾತುಗಳು ಅಕ್ಷರಶಃ ಸತ್ಯವಾದದ್ದು, ಅದೊಂದು ವ್ಯಂಗ್ಯದ ಮಾತಲ್ಲ ಎಂದಿದ್ದಾರೆ. ಅಮೆರಿಕದ ಪೌರತ್ವ ಪಡೆದಿರುವ ವಿದೇಶಿಯರು ಅಮೆರಿಕವನ್ನ ಬಹಿರಂಗವಾಗಿ ಅವಮಾನಿಸುತ್ತಿದ್ದರೆ ಅವರನ್ನ ದೇಶದಿಂದ ಆಚೆಗಟ್ಟಬೇಕು ಎಂದು ವಾದಿಸಿದ್ದಾರೆ. ಹಿಂದಿನ ಪೀಳಿಗೆಯವರು ನಿಯಮಗಳು, ಪ್ರಕ್ರಿಯೆಗಳ ಬಗ್ಗೆ ಮಾತನಾಡುತ್ತಾ ವಿಷಯವನ್ನ ಕಾಂಪ್ಲಿಕೇಟ್ ಮಾಡುತ್ತಿದ್ದಾರೆ. ಆದರೆ ವಿಷಯ ಸರಳವಾಗಿದೆ. ಅದೇನೆಂದ್ರೆ, ನೀವು ಅಮೆರಿಕವನ್ನ ದ್ವೇಷಿಸಿದರೆ ಇಲ್ಲಿಂದ ಹೊರಡಿ ಎಂದು ನಲಿನ್ ಹೇಳಿದ್ದಾರೆ. ನಲಿನ್ ಹ್ಯಾಲಿ ಹಿನ್ನೆಲೆ ಏನು? ಉದ್ಯೋಗ ಇಲ್ಲದೆ ಯುವಜನರ ಪರದಾಟ. ನಲಿನ್ ಪ್ರಕಾರ ಅವರ ತಲೆಮಾರಿನ ಯುವಕರು ಉದ್ಯೋಗಕ್ಕಾಗಿ, ಮನೆಗಳಿಗಾಗಿ ಹೆಣಗಾಡುತ್ತಿದ್ದಾರೆ. ಅವರೆಲ್ಲರೂ ಹತಾಶೆ ಮತ್ತು ಒಂಟಿತನದಿಂದ ಬಳಲುತ್ತಿದ್ದಾರೆ. ವಿದೇಶಿ ಕಾರ್ಮಿಕರೊಂದಿಗೆ ಸ್ಪರ್ಧಿಸುತ್ತಾ ತಮ್ಮದೇ ದೇಶದಲ್ಲಿ ಅವಕಾಶಗಳಿಗಾಗಿ ಪರದಾಡುತ್ತಿರುವುದನ್ನು ನೋಡಿದಾಗ ಅವರಿಗೆ ಕೋಪ ಬಂದಿದೆ. ಇದೇ ಕಾರಣಕ್ಕೆ ಅವರು ಅಮೆರಿಕದ ಪ್ರತಿಯೊಬ್ಬ ನಾಗರಿಕನಿಗೂ ಉದ್ಯೋಗ, ಆರೋಗ್ಯ ಮತ್ತು ಸ್ಥಿರ ಜೀವನ ಸಿಗುವವರೆಗೂ ಎಲ್ಲ ರೀತಿಯ ವಿದೇಶಿ ನೆರವನ್ನ ನಿಲ್ಲಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಈ ನಲಿನ್ ಹ್ಯಾಲಿ ಅವರ ತಾಯಿ ನಿಕ್ಕಿ ಹ್ಯಾಲಿ ಸೌತ್ ಕೆರೋಲಿನಾ ಜನಪ್ರತಿನಿಧಿಯಾಗಿ ಕೆಲಸ ಪ್ರಾರಂಭಿಸಿ ರಾಜ್ಯದ ಗವರ್ನರ್ ಆಗುವವರೆಗೂ ಬೆಳೆದವರು. ನಂತರ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಯುನೈಟೆಡ್ ನೇಷನ್ಗೆ ಅಮೆರಿಕದ ರಾಯಭಾರಿಯಾಗಿ ಆಯ್ಕೆಯಾಗಿ ಸೇವೆ ಸಲ್ಲಿಸಿದರು. ನಲಿನ್ ಚಿಕ್ಕಂದಿನಿಂದಲೇ ರಾಜಕೀಯದ ಆಗುಹೋಗುಗಳನ್ನು ಹತ್ತಿರದಿಂದ ಕಂಡವರು. ಉನ್ನತ ಸ್ಥಾನಮಾನಗಳನ್ನು ನೋಡುತ್ತಾ ಬೆಳೆದವರು. ಅವರ ಅಜ್ಜ ಅಜ್ಜಿ ಭಾರತದಿಂದ ಬಂದ ಸಿಖ್ ವಲಸಿಗರು. ಅವರು ಹಲವು ವರ್ಷಗಳು ಒಟ್ಟು ಕುಟುಂಬದೊಂದಿಗೆ ವಾಸಿಸುತ್ತಿದ್ದರು. ಇಂತಹ ವಲಸೆ ಹಿನ್ನೆಲೆ ಇದ್ದರೂ ತಮ್ಮದೇ ಆದ ರಾಜಕೀಯ ನಿಲುವನ್ನು ಅವರು ಬೆಳೆಸಿಕೊಂಡಿದ್ದಾರೆ. ವಿಲನೋವಾ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದ ನಲಿನ್ ಕ್ಯಾಥೋಲಿಕ್ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ವ್ಯಾಸಂಗ ಮಾಡಿದ ನಲಿನ್ ಕ್ಯಾಥೋಲಿಕ್ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ತಾನು ಕುಟುಂಬದ ರಾಜಕೀಯ ನಿಲುವುಗಳನ್ನು ಅನುಸರಿಸುವುದಿಲ್ಲ, ಬದಲಿಗೆ ತನ್ನ ನಂಬಿಕೆಯೇ ತನ್ನ ಮಾರ್ಗದರ್ಶಿ ಎಂದು ಹೇಳಿಕೊಂಡಿದ್ದಾರೆ.
ಈಗ ಅಮೆರಿಕದ ರಾಜಕೀಯದಲ್ಲಿ ಭಾರತೀಯ ಅಮೆರಿಕನ್ನರು ಹಿಂದೆಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಉಷಾ ವೇನ್ಸ್ ರೀತಿಯ ಭಾರತೀಯ ಮೂಲದವರ ಮೇಲೆ ಕೆಲವರು ಜನಾಂಗೀಯ ಟೀಕೆಗಳನ್ನು ಮಾಡುತ್ತಿರುವ ಸಮಯದಲ್ಲಿಯೇ ಭಾರತೀಯ ಮೂಲದ ಯುವಕನೇ ಇಂತಹ ತೀವ್ರ ವಲಸೆ ವಿರೋಧಿ ನೀತಿಯನ್ನು ತೆಗೆದುಕೊಂಡಿರುವುದು ಗಮನ ಸೆಳೆದಿದೆ. ನಲಿನ್ ಪ್ರಕಾರ ಭವಿಷ್ಯದಲ್ಲಿ ಅಮೆರಿಕದಲ್ಲಿ ಜನಾಂಗೀಯ ಕಾರಣಗಳಿಂದಾಗಿ ವಿಭಜನೆ ಇರುವುದಿಲ್ಲ, ಬದಲಾಗಿ ಗಂಡು ಮತ್ತು ಹೆಣ್ಣು ಅನ್ನೋದರ ಬಗ್ಗೆ ಇರುತ್ತದೆ. ಯಾಕೆಂದರೆ ಯುವಕರು ಮತ್ತು ಯುವತಿಯರು ಸಂಪೂರ್ಣವಾಗಿ ವಿಭಿನ್ನವಾದ ಆನ್ಲೈನ್ ಜಗತ್ತಿನಲ್ಲಿ ಬದುಕುತ್ತಿದ್ದಾರೆ ಎಂದಿದ್ದಾರೆ. ಜೆನ್ಜಿಯಾಗಿರುವ ನಲಿನ್ ಮಾತುಗಳು ಈ ಕಾಲದ ಯುವಕ ಯುವತಿಯರ ಭಾವನೆಗಳ ಪ್ರತಿಬಿಂಬದಂತೆ ಕಾಣುತ್ತಿದೆ. ಒಟ್ಟಿನಲ್ಲಿ ಈ ಎಲ್ಲ ಮಾತುಗಳು ಅಮೆರಿಕದಲ್ಲಿ ಯುವ ಪೀಳಿಗೆ ಎದುರಿಸುತ್ತಿರುವ ಆರ್ಥಿಕ ಹತಾಶೆ ಮತ್ತು ಅದರ ರಾಜಕೀಯ ಪರಿಣಾಮಗಳನ್ನು ಸೂಚಿಸುತ್ತಿದೆ. ನಲಿನ್ ರವರ ಈ ಕಠಿಣ ನಿಲುವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ.